ದಿನಾಂಕ 1-6-2025ರಂದು ನನ್ನ ಆತ್ಮೀಯ ಸಹೋದರರು ಹಾಗೂ ಆತ್ಮೀಯ ಸ್ನೇಹಿತರಾದಂಥ ನಮ್ಮ ಗುಟ್ಟಳ್ಳಿ ನಾಗರಾಜು ಮತ್ತೆ ನಮ್ಮ ಕುಡಗಳ್ಳಿ ನಾಗರಾಜು ಮತ್ತೆ ಶಂಕರಪ್ಪನವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವೆಲ್ಲ ಎಲ್ಲ ನಾವು ಸಂಗಡಿಗರು, ಎಲ್ಲ ನಾವೆಲ್ಲ ಸಂಬಂಧಿಕರು ಮತ್ತೆ ಆತ್ಮೀಯ ಸ್ನೇಹಿತರು ಎಲ್ಲ ಸೇರ್ಕೊಂಡು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ವಿ. ಯಾಕಂದ್ರೆ ಎಲ್ಲ ಬರ್ತ್ಡೇಗಳಂದ್ರೆ ಸುಮ್ನೆ ದುಂದು ವೆಚ್ಚ ಮಾಡ್ಕೊಂಡು, ಆರ್ಕೆಸ್ಟ್ರಾಗಳು ಇಟ್ಕೊಂಡು, ಡ್ಯಾನ್ಸ್ಗಳು ಮಾಡ್ಕೊಂಡು, ಬಿರಿಯಾನಿಗಳು ಮಾಡಿಸ್ಕೊಂಡು, ಮದ್ಯಪಾನಗಳು ಸೇವಿಸ್ಕೊಂಡು ದುಂದು ಯಾವುದೇ ಆ ತರ ಮಾಡಬಾರ್ದು. ಯಾಕಂದ್ರೆ ಒಂದು ನಾವ್ ಏನೇ ಮಾಡ್ಲಿ ಒಂದು ಅರ್ಥಪೂರ್ಣ ಕೆಲಸ ಮಾಡ್ಬೇಕು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಮಾತು ಹೇಳಿದಾರೆ, ನಾವು ಹುಟ್ಟೋವಾಗ ಯಾರ ಹೊಟ್ಟೆಯಲ್ಲಿ ಹುಟ್ತೀವಿ, ಯಾವ ಜಾತಿಯಲ್ಲಿ ಹುಟ್ತೀವಿ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಆದ್ರೆ ನಮ್ಮ ಸಾವು ಚರಿತ್ರೆಯಲ್ಲಿ ಇರ್ಬೇಕಾದ್ರೆ, ನಾವು ನಮ್ಮ ಸಾವು ಚರಿತ್ರೆಯಲ್ಲಿ ಇರ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕು? ಒಳ್ಳೊಳ್ಳೆ ಕೆಲಸಗಳು ಮಾಡ್ಬೇಕು, ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡ್ಬೇಕು. ಇಂಥ ಆಶ್ರಮಗಳಿಗೆ ನಾವು ಅವ್ರಿಗೆ ಬೇಕಾದಂತ ಏನೋ ನಮ್ಗೆ ಬೇಡದಿದ್ದು ಯಾರೋ ಪುಕ್ಷಾಟೆ ಕೊಡೋ ತಂದಿಲ್ ಕೊಟ್ಬಿಡೋದಲ್ಲ. ನಾವು ಆ ಆಶ್ರಮದವ್ರನ್ನ ಕೇಳ್ತೀವಿ, ನಿಮ್ಗೆ ಏನ್ ಅವಶ್ಯಕತೆ ಇದೆ ಅಂತ. ಅವ್ರು ಏನ್ ಲಿಸ್ಟ್ ಕಳಿಸ್ತಾರೆ ಅದೇ ಪ್ರಕಾರವಾಗಿ ವರ್ಷಕ್ಕೆ ಈ ಆಶ್ರಮಕ್ಕೆ ನಾವು ಎಲ್ಲ ನಮ್ಮ ಫ್ರೆಂಡ್ಸು ಮತ್ತೆ ನಮ್ಮ ನಮ್ಮ ಆತ್ಮೀಯರ ಬರ್ತ್ಡೇಗಳಾಗ್ಬೋದು, ಪುಣ್ಯಸ್ಮರಣೆಗಳಿಗೆ ನಾವು ಇಲ್ಲಿ ಬಂದು ಆಚರಣೆ ಮಾಡ್ತೀವಿ. ಯಾಕಂದ್ರೆ ಇಲ್ಲಿರ್ತಕ್ಕಂಥವ್ರು ಪಾಪ ಯಾವ್ಯಾವ ಊರವರು, ಯಾವ ದೇಶದವರು, ಯಾವ ರಾಜ್ಯದವರು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಆದ್ರೆ ಅವ್ರನ್ನ ನಮ್ಮ ಅಭಯ ಆಶ್ರಮದಲ್ಲಿ ನಮ್ಮ ಜಬಿ ಅವ್ರ ಮನೆ ಮಕ್ಕಳಂತೆ ಅವ್ರನ್ನ ಅವ್ರು ನೋಡ್ಕೊಂಡು ಅವ್ರಿಗೆ ಟ್ರೀಟ್ಮೆಂಟ್ ಆಗ್ಬೋದು, ಮಾತ್ರೆಗಳಾಗ್ಬೋದು, ತುಂಬಾ ಕಷ್ಟ ಬಿದ್ದ ಅಂತ ಮಾಡೋರ್ಗೆ ನಾವು ಯಾವ್ದೋ ಒಂದು ಅಳಿಲ್ ಸೇವೆ ಮಾಡೋದಲ್ಲಿ ನಮ್ಗೆ ಎಲ್ಲ ಒಂದ್ ಕಡೆ ಒಂದು ಬಾಬಾ ಸಾಹೇಬ್ರು ಹೇಳ್ದಂಗೆ ನಾವೆಲ್ಲ ಒಂದು ಒಂದು ಮಟ್ಟಕ್ಕೆ ಮುಟ್ತೀವಿ ಅನ್ನೋ ಒಂದು ಆಶ್ರಯದಲ್ಲಿ ಒಂದು ಇದರಲ್ಲಿ ನಾವು ಇದನ್ನ ಮಾಡ್ಕೊಂಡ್ ಬರ್ತಾ ಇದೀವಿ. ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರು ಸಹೋದರರಾದ ನಾಗರಾಜು ಮತ್ತೆ ನಮ್ಮ ಕೊಡಗಳ್ಳಿ ನಾಗರಾಜು, ನಮ್ಮ ಶಂಕರಪ್ಪನವ್ರ ಹುಟ್ಟುಹಬ್ಬವನ್ನು ನಾವೆಲ್ಲರೂ ಇಲ್ಲಿ ಇರ್ತಕ್ಕಂಥ ನಮ್ಮ ವಿಜಯಕುಮಾರ್ ಅಣ್ಣವರಾಗ್ಬೋದು, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂಥ ನಮ್ಮ ರಾಜ ಆರ್ಟ್ಸ್ ಮುನ್ರಾಜ್ ಅವರಾಗ್ಬೋದು, ನಮ್ಮ ಗಿರಿ ಆಗ್ಬೋದು, ನಮ್ಮ ನಮ್ಮ ಆನಂದ್ ಆಗ್ಬೋದು, ನಮ್ಮ CV ಸ್ವಾಮಿ ಆಗ್ಬೋದು, ಮತ್ತೆ ಇಲ್ಲಿ ಇರ್ತಕ್ಕಂಥ ಎಲ್ರು ಒಬ್ಬೊಬ್ಬರ ಹೆಸರು ಹೇಳಿದ್ರೆ ಎಲ್ಲರ ಹೆಸರು ಹೇಳ್ಕೊಂಡು ಹೋಗ್ಬೇಕು. ನಮ್ಮ MBJ hospital ನ PRO ನಮ್ಮ ಮುನಿಯಪ್ಪ ಅವ್ರಾಗ್ಬೋದು, ನಮ್ಮ ರವಿ ಮಂಜು, ಮತ್ತೆ ನಮ್ಮ ಡ್ರಾಮಾ ಮಾಸ್ಟರ್ ಮಾಲೂರಿಂದ ಬಂದಿದ್ದಾರೆ ನಮ್ಮ ಲಕ್ಷ್ಮಯ್ಯ ಅವರು, ಅವ್ರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತೆ ವಾಸು ಮುನ್ರಾಜ್ ಅವರು, ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲರೂ ಅಷ್ಟೇ, ಎಲ್ಲರೂ ನಾವು ಆತ್ಮೀಯತೆಯಿಂದ ಪ್ರೀತಿ ವಿಶ್ವಾಸದಿಂದ ನಮ್ಮ ಸ್ನೇಹಿತರದ್ದು ಬರ್ತ್ಡೇ ಆಚರಣೆ ಮಾಡ್ತಾ ಇದ್ವಿ. ಪ್ರತಿಯೊಬ್ಬರು ಅಷ್ಟೇ ಉಳ್ಳವರು ನಮ್ಮ ಕೈಲಾದಷ್ಟು ಸಹಾಯ ಮಾಡಿಕೊಂಡು ಅರ್ಥಪೂರ್ಣವಾದ ಬರ್ತ್ಡೇಗಳನ್ನು ಆಚರಣೆ ಮಾಡ್ಕೋಬೇಕಂತ ಹೇಳ್ತಾ ಇವತ್ತು ನಮ್ಮ ಸಹೋದರರಾದ ನಾಗರಾಜು ಮತ್ತೆ ನಾಗರಾಜು ಶಂಕರಪ್ಪನವ್ರಿಗೆ ನಾನು ಹೃದಯಪೂರ್ವಕವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ನಮ್ಮ ಒಂದು ಹುಟ್ಟುಹಬ್ಬವನ್ನ ನಮ್ಮ ಹಿತೈಷಿಗಳು, ನಮ್ಮ ಸ್ನೇಹಿತರು, ನಮ್ಮ ಆತ್ಮೀಯರು ಹಾಗೂ ನಮ್ಮ ಬಂಧು ವರ್ಗದವರೆಲ್ಲರೂ ಸೇರಿ ಬಹಳ ವಿಜೃಂಭಣೆಯಿಂದ ನಮ್ಮ ಹೊಸಕೋಟೆಯಲ್ಲಿ ಇಷ್ಟೊತ್ತು ಅಲ್ಲಿ ಕೇಕನ್ನು ಕಟ್ ಮಾಡಿಸಿ ಅಲ್ಲೆಲ್ಲರೂ ಸೇರಿ ಒಂದು ಆಶೀರ್ವಾದನ ಕೊಟ್ಟಿದ್ದಾರೆ ನಮಗೆ. ಅದೇ ರೀತಿ ನಮ್ಮ ಸುಬ್ಬಣ್ಣ ನೇತೃತ್ವದಲ್ಲಿ ಇವತ್ತಿನ ದಿವಸ ಇಲ್ಲಿ ಆಶ್ರಮಕ್ಕೆ ಬೇಕಾದಂತ ದವಸ ಧಾನ್ಯಗಳನ್ನ ಸಹ ಅವರು ಪೂರೈಕೆ ಮಾಡಿ ಅವರೆಲ್ಲರ ಕೈಲೂ ನಮಗೊಂದು ಆಶೀರ್ವಾದನ ಕೋರಿದಾಗೆ ನಾವು ಅವ್ರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಇದೇ ರೀತಿ ಎಲ್ಲರೂ ಯಾವುದು ದುಂದುವೆಚ್ಚಗಳನ್ನು ಮಾಡದೆ ಮುಂದೆ ಈ ಒಂದು ಒಳ್ಳೆಯ ಕೆಲಸಗಳನ್ನ ಈ ತರ ಆಶ್ರಮಗಳಿಗೆ ಕೊಡೋದ್ರ ಮೂಲಕ ಎಲ್ಲರೂ ಪ್ರಯತ್ನ ಮಾಡಬೇಕು. ನಮಗೆ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದಂತ ನನ್ನೆಲ್ಲ ಸ್ನೇಹಿತರಿಗೂ, ಹಿತೈಷಿಗಳಿಗೂ, ಎಲ್ಲ ಬಂಧು ವರ್ಗದವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಮತ್ತೆ ನಮ್ಮ ಕರುನಾಡ ಪ್ರಜಾಸೇವಾ ಟ್ರಸ್ಟಿನ ನಮ್ಮ ಮಲ್ಲೇಶ್ ಮತ್ತು ಟೀಮ್, ಪಾಪ ಅವರು ಯಾವುದೇ ಒಂದು ಸಮಾಜಮುಖಿ ಕೆಲಸಗಳಲ್ಲಿ ಮುಂದೆ ಇರ್ತಾರೆ. ಮಲ್ಲೇಶ್ ಅವರು ಬಂದವರೆ, ಮತ್ತೆ ನಮ್ಮ ಗುಟ್ಟಳ್ಳಿ ಮುನ್ರಾಜ್ ಆಗ್ಬೋದು, ಎಲ್ರಿಗೂ ನಾನು ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಂತ, ಮತ್ತೆ ನಮ್ಮ ಅರುಣ್, ನಮ್ಮ ಬಯ್ಯಪ್ಪ ಆಗ್ಬೋದು, ಎಲ್ರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇನೆ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು.
ಕಡಲು ಕುಣಿವುದು, ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ, ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಕುರುಗಳ್ಳಿ ನಾಗರಾಜು ಮತ್ತು ಶಂಕರಪ್ಪನವರು, ಇವ್ರು ಮೂರು ಜನ ಸ್ನೇಹಿತರ ಹುಟ್ಟುಹಬ್ಬ ಈ ದಿನ ಬಂದಿದೆ. ಆ ಅಂಗವಾಗಿ ನಾವೆಲ್ಲ ಏನು ನಮ್ಮ ಸುಬ್ರಾಜ್ ಅವರ ನೇತೃತ್ವದಲ್ಲಿ ಪ್ರತಿ ವರ್ಷ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಒಂದೊಂದು ಸರಿ ಶಾಲೆಗಳಿಗೆ ಪುಸ್ತಕಗಳನ್ನು ಕೊಡೋದು ಒಂದು ವರ್ಷ, ಇನ್ನೊಂದು ಸರಿ ಅಭಯಾಶ್ರಮಗಳಿಗೆ ಏನು ಅಕ್ಕಿ ದವಸ ಧಾನ್ಯಗಳನ್ನು ಕೊಡೋದು, ಈ ರೀತಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಈ ವರ್ಷ ಏನು 2025ರಲ್ಲಿ ಅವರ ಹುಟ್ಟುಹಬ್ಬವನ್ನು ನಮ್ಮ ಸ್ವಗೃಹದಲ್ಲಿ ಸರಳವಾಗಿ ಆಚರಣೆ ಮಾಡಿ ಈಗ ಈ ಒಂದು ಅಭಯಾಶ್ರಮಕ್ಕೆ ನಾವು ಬಂದು ನಮ್ಮ ಸುಬ್ರಾಜ್ ಅವರ ನೇತೃತ್ವದಲ್ಲಿ ಈ ಒಂದು ದವಸ ಧಾನ್ಯಗಳನ್ನ ಅವರ ಅವಶ್ಯಕತೆ ಇರ್ತಕ್ಕಂಥವು ಏನು ಇಲ್ಲಿ ಯೂಸ್ ಮಾಡ್ತಾರೆ ಅಂತ ದಿನನಿತ್ಯ ಬಳಕೆ ಮಾಡ್ತಾರೆ. ಅಕ್ಕಿ ಆಗ್ಬೋದು, ಬೇಳೆ ಆಗ್ಬೋದು, ಬೆಲ್ಲ ಆಗ್ಬೋದು ಮತ್ತು ನಮ್ಮ ಎಣ್ಣೆ ಆಗ್ಬೋದು, ಸಕ್ಕರೆ, ರವೆ ಇವೆಲ್ಲವನ್ನು ಈ ದಿನ ಅಭಯಾಶ್ರಮಕ್ಕೆ ದಾನ ಅಂದರೆ ತಪ್ಪಾಗತ್ತೆ, ಅದು ನಮ್ಮ ಸೇವೆಯನ್ನ ಮಾಡ್ಕೊಂಡು ಬರೋ ನಾವು ಅವರಲ್ಲಿ ಒಂದಾಗಿ ನಮ್ಮ ಮುಖ್ಯಸ್ಥರು UB Kiran ಅವರು ಅವರ ಒಂದು ಅವರು ತುಂಬಾ ಅಚ್ಚುಕಟ್ಟಾಗಿ ಈ ಒಂದು ಆಶ್ರಮವನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಜೊತೆಲಿ ನಾವು ಸಹ ಭಾಗಿಯಾಗಿ ಇವಾಗಲೇ ಅಲ್ಲ ಮುಂದೆ ಸಹ ಏನು ನಮ್ಮ ಸುಬ್ರಾಜ್ ಅವರ ನೇತೃತ್ವದಲ್ಲಿ ವರ್ಷಕ್ಕೆ 6 ಸರಿ ಏನು ಕೊಡ್ತಾ ಇದ್ದೀವಿ, ಮುಂದೆನೂ ಸಹ ಇದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಆ ದೇವರು ಈ ಮುಖ್ಯವಾಗಿ ಈ ಅನಾಥಾಶ್ರಮದಲ್ಲಿರ್ತಕ್ಕಂಥ ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತು ನಮ್ಮ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಡ್ತಾ ಇರ್ತಕ್ಕಂಥ ಬರ್ತ್ಡೇ ಬಾಯ್ಸ್ ಅಂತ ಕರಿತೀವಿ, ನಮ್ಮ ವಿ ನಾಗರಾಜ್ ಅವರು ಮತ್ತು ಕೊರಗಳ್ಳಿ ನಾಗರಾಜ್ ಅವರು ಮತ್ತು ಶಂಕರಪ್ಪನವರು ಅವ್ರಿಗೆ ಅವ್ರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಅವರ ಕುಟುಂಬವನ್ನ ಎಲ್ಲ ಕಾಪಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಒಂದು ಎಲ್ಲ ಸ್ನೇಹಿತರ ಬಳಗದ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಶುಭಾಶಯಗಳನ್ನು
ನೀನು 100 ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.